ಪುತ್ತೂರು ತಾಲೂಕಿನ ವೀರಮಂಗಳ ಆನಾಜೆಯ ಶ್ರೀ ಮಹಾವಿಷ್ಣು ಸೇವಾ ಟ್ರಸ್ಟ್ ರಜತ ಸಂಭ್ರಮದಲ್ಲಿ ಸಾರ್ವಜನಿಕ ಶ್ರೀ ಮಹಾಲಿಂಗೇಶ್ವರ ಕಟ್ಟೆ ಸಮಿತಿಯ ಸಹಕಾರದೊಂದಿಗೆ ರಜತ ಸಂಭ್ರಮ ಮತ್ತು ಧನ್ವಂತರಿ ಯಾಗ ಸಾರ್ವಜನಿಕ ಶ್ರೀ ಶನೇಶ್ವರ ಪೂಜೆಯು ಡಿಸೆಂಬರ್ 13ರಂದು ವೀರಮಂಗಳ ಅನಾಜೆಯ ಸಾರ್ವಜನಿಕ ಶ್ರೀ ಮಹಾಲಿಂಗೇಶ್ವರ ದೇವರ ಕಟ್ಟೆಯಲ್ಲಿ ನಡೆಯಲಿದೆ ಎಂದು ಶ್ರೀ ಮಹಾವಿಷ್ಣು ಸೇವಾ ಪ್ರತಿಷ್ಠಾನದ ಅಧ್ಯಕ್ಷ ಹರೀಶ್ ಆಚಾರ್ಯ ಆನಾಜೆ ಮತ್ತು ನಿಕಟಪೂರ್ವ ಅಧ್ಯಕ್ಷ ವಿದ್ವಾನ್ ಗೋಪಾಲಕೃಷ್ಣ ಅವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಒಂದಷ್ಟು ಹಿರಿಯರನ್ನು ಸೇರಿಸಿಕೊಂಡು ಆ ಒಂದು ಕ್ಷೇತ್ರದಲ್ಲಿ ಮಹಾಲಿಂಗೇಶ್ವರ ದೇವರು ಬರುವಾಗ ಅಲ್ಲಿ ಅವರನ್ನು ಕಟ್ಟೆ ಪೂಜೆಯಲ್ಲಿ ನಾವು ಭಕ್ತಿಯಿಂದ ಆರಾಧಿಸಬೇಕು ಅಂತ ಹೇಳಿ ಎಲ್ಲರ ಸಹಕಾರದಲ್ಲಿ ಒಂದು ಮಹಾಲಿಂಗೇಶ್ವರ ಕಟ್ಟೆಯನ್ನು ನಾವು ನಿರ್ಮಾಣ ಮಾಡಿದೆವು. ಆ ಕಟ್ಟೆ ನಿರ್ಮಾಣದ ನಂತರ ಮಹಾಲಿಂಗೇಶ್ವರನಿಗೆ ಪೂಜೆ ಸಂದಾದ ನಂತರ ಆ ಒಂದು ಸಂಘಟನೆ ನಮ್ಮಲ್ಲಿ ಮತ್ತೆ ಉಳಿಯಬೇಕೆಂಬ ನಿಟ್ಟಿನಲ್ಲಿ ಊರಿನಲ್ಲಿ ನಿರಂತರವಾಗಿ ಧಾರ್ಮಿಕ ಸಾಮಾಜಿಕ ಕಾರ್ಯಕ್ರಮಗಳು ನಿರಂತರವಾಗಿ ಬೆಳೆಯಬೇಕು, ಯುವಕರ ಒಂದು ಸಂಘಟನೆಯ ಮೂಲಕ ಸಾತ್ವಿಕ ಸಮಾಜದ ನಿರ್ಮಾಣವಾಗಬೇಕು ಎಂಬ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲವು ಯುವಕರು ಸೇರಿಕೊಂಡು ಸಾಧಾರಣ 2021ರಲ್ಲಿ ವೀರಮಂಗಲ ಶ್ರೀ ವಿಷ್ಣು ದೇವಸ್ಥಾನದಲ್ಲಿ ನಮ್ಮ ಒಂದು ಸಂಘಟನೆ ಪ್ರಾರಂಭಗೊಂಡಿತು. ನಿರಂತರವಾಗಿ ನಾವು ಪ್ರತಿ ತಿಂಗಳು ಸಭೆ ಕರೆದು ತಿಂಗಳು ತಿಂಗಳ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡ್ತಾ ಇದ್ದೆವು. ಪ್ರತಿ ತಿಂಗಳು ಅದೇ ಪ್ರತಿ ವರ್ಷವಾರು ನಾವು ವಿಶೇಷವಾಗಿ ಧಾರ್ಮಿಕವಾಗಿ ಸಾರ್ವಜನಿಕ ಶನೇಶ್ವರ ಪೂಜೆ, ವರಮಹಾಲಕ್ಷ್ಮಿ ಪೂಜೆ, ದೇವಸ್ಥಾನದಲ್ಲಿರುವ ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದೇವೆ. ಅದೇ ರೀತಿಯಲ್ಲಿ ವಿಶೇಷವಾಗಿ ಧಾರ್ಮಿಕ ಕಾರ್ಯಕ್ರಮಗಳು, ಹಾಗೆ ಸಂಪನ್ಮೂಲ ವ್ಯಕ್ತಿಗಳನ್ನು ಗುರುತಿಸುವಂಥ ಕಾರ್ಯಕ್ರಮ. ಅದಕ್ಕೆ ಸಾಮಾಜಿಕವಾಗಿ ನೋಡಬೇಕಿದ್ರೆ ನಾವು ಬಡ ವಿದ್ಯಾರ್ಥಿಗಳು ಯಾರಿದ್ದಾರೋ ಅವರಿಗೆ ಹೋಗಿ ಆ ಒಂದು ಅವರನ್ನು ದತ್ತು ತೆಗೆದುಕೊಂಡು ಅವರ ವರ್ಷ ಪೂರ್ತಿಯ ವಿದ್ಯಾನಿಧಿಯನ್ನು ನಾವು ಅವರಿಗೆ ಭರಿಸುವಂಥ ಕಾರ್ಯಕ್ರಮ. ಅದೇ ರೀತಿ ಆರ್ಥಿಕವಾಗಿ ನಾವು ಹಿಂದೆ ಇರುವಂಥ ಕೆಲವು ಕುಟುಂಬಗಳ ಕಷ್ಟವನ್ನು ಅರಿತು ಅವರ ಹತ್ತಿರ ಹೋಗಿ ಅವರಿಗೆ ಆರೋಗ್ಯದ ಸಹಾಯ ನಿಧಿಯಾಗಿರ್ಬೋದು.